ನಮಸ್ಕಾರ. Virat kohli ಮತ್ತು Rajat Patidar ಅವರ ಸಿಡಿಲಬ್ಬರದ ಆಟಕ್ಕೆ ಬೆಚ್ಚಿ ಬಿದ್ದಿತ್ತು ಮುಂಬೈ ಪಡೆ. ವಿಶ್ವ ದಾಖಲೆ ನಿರ್ಮಿಸಿದರು Virat kohli. ಮುಂಬೈ ತಂಡಕ್ಕೆ ಟಫ್ ಟಾರ್ಗೆಟ್ ನೀಡಿತು ಆರ್ಸಿಬಿ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Virat kohli ಮತ್ತು ಆರ್ಸಿಬಿ ತಂಡದ ಅಭಿಮಾನಿಯಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಮುಂಬೈನ ವಾಂಖೆಡೆ ಅಂಗಳದಲ್ಲಿ ನಡೆಯುತ್ತಿರುವ ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಇಪ್ಪತ್ತನೇ ಪಂದ್ಯದಲ್ಲಿ ಮುಂಬೈ ವಿರುದ್ಧ ಆರ್ಸಿಬಿಯ ಬ್ಯಾಟ್ಸ್ಮನ್ಗಳು ಅಬ್ಬರಿಸಿ ಬೊಬ್ಬೆರೆದಿದ್ದಾರೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ತಂಡದ ಪರ Virat kohli, Rajat Patidar ಸಿಡಿಲಬ್ಬರದ ಅರ್ಧಶತಕಗಳನ್ನು ಸಿಡಿಸಿ ಮುಂಬೈ ತಂಡಕ್ಕೆ ಪಂದ್ಯ ಗೆಲ್ಲಲು ಇನ್ನೂರ ಇಪ್ಪತ್ತಕ್ಕೂ ರನ್ಗಳ ಅಧಿಕ ಟಾರ್ಗೆಟ್ ನೀಡಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ಮುಂಬೈನ ವಾಂಖೆಡೆ ಅಂಗಳದಲ್ಲಿ ನಡೆದಿರತಕ್ಕಂಥ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ ಎಂಐ ತಂಡದ ನಾಯಕ Hardik Pandya ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ್ದ ಆರ್ಸಿಬಿ ತಂಡದ ಪರ ಫಿಲ್ ಸ್ಲಾಟ್ ಹಾಗೂ Virat kohli ಆರಂಭಿಕರಾಗಿ ಕಣಕ್ಕಿಳಿಯುತ್ತಾರೆ. ಮೊದಲ ಓವರ್ನ ಮೊದಲ ಎಸೆತದಲ್ಲಿ ಫಿಲ್ ಸ್ಲಾಟ್ ಟ್ರೆಂಟ್ ಬೋಲ್ಟ್ ಅವರಿಗೆ ಭರ್ಜರಿ ಬೌಂಡರಿ ಬಾರಿಸುತ್ತಾರೆ. ಅದಾದ ಬಳಿಕ ಮರು ಎಸೆತದಲ್ಲೇ ಫಿಲ್ ಸ್ಲಾಟ್ ರವರು ಕ್ಲೀನ್ ಬೋಲ್ಡ್ ಆಗುತ್ತಾರೆ. ಅದಾದ ಬಳಿಕ ಜೊತೆಯಾದ Virat kohli ಹಾಗೂ ದೇವದತ್ ಪಡಿಕಲ್ ಪವರ್ ಪ್ಲೇನಲ್ಲೇ ಪವರ್ ಹಿಟ್ಟಿಂಗ್ ಆಟವನ್ನು ಆಡುವ ಮೂಲಕ ಮುಂಬೈ ಬೌಲರ್ಗಳನ್ನ ಅಕ್ಷರಶಃ ಚೆಂಡಾಡಿದರು ಸ್ನೇಹಿತರೆ. Virat kohli ಅಂತೂ ಪವರ್ ಪ್ಲೇನಲ್ಲಿ ಆ ಕವರ್ ಡ್ರೈವ್ ಹಾಗೂ ಅವರ ಆ ಕ್ಲೀನ್ ಹಿಟ್ಟಿಂಗ್ ಶಾಟ್ಗೆ ಮೈದಾನದಲ್ಲಿ ನೆರೆದಿದ್ದ ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದರು ಸ್ನೇಹಿತರೆ. ಅವರಿಗೆ ದೇವದತ್ ಪಡಿಕಲ್ ಕೂಡ ಉತ್ತಮ ಸಾಥ್ ನೀಡಿದರು ಅಂತಾನೆ ಹೇಳಬಹುದು. ಇದರೊಂದಿಗೆ ಆರ್ಸಿಬಿ ತಂಡ ಪವರ್ ಪ್ಲೇ ಅಂತ್ಯಕ್ಕೆ ಕೇವಲ ಒಂದು ವಿಕೆಟ್ ಕಳೆದುಕೊಂಡು ಬರೋಬ್ಬರಿ ಎಪ್ಪತ್ಮೂರು ರನ್ ಬಾರಿಸಿ ಮುಂಬೈ ತಂಡವನ್ನ ಬ್ಯಾಕ್ ಫುಟ್ಗೆ ತಳ್ಳಿತು. ಪವರ್ ಪ್ಲೇ ಬಳಿಕವೂ ಆರ್ಭಟ ಮುಂದುವರಿಸಿದ Virat kohli ಕೇವಲ ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಆಕರ್ಷಕ ಅರ್ಧಶತಕ ಸಿಡಿಸಿ ಮಿಂಚಿದರು. ಇದರೊಂದಿಗೆ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಹದಿಮೂರು ಸಾವಿರ ರನ್ ಕಲೆ ಹಾಕಿದ ವಿಶ್ವ ದಾಖಲೆಯನ್ನ ಕೂಡ ಕೊಹ್ಲಿ ನಿರ್ಮಿಸಿದರು ಸ್ನೇಹಿತರೆ. ಈ ಮಧ್ಯೆ ದೇವದತ್ ಪಡಿಕಲ್ ಇಪ್ಪತ್ತೆರಡು ಎಸೆತಗಳಿಂದ ಮೂರು ಸಿಕ್ಸ್ ಹಾಗೂ ಎರಡು ಫೋರ್ಗಳೊಂದಿಗೆ ಮೂವತ್ತೇಳು ರನ್ ಬಾರಿಸಿ ವಿಕೆಟ್ ಕೈ ಚೆಲ್ಲಿದರು ಸ್ನೇಹಿತರೆ. ಇದಲ್ಲದೆ ಇವರಿಬ್ಬರ ಮಧ್ಯೆ ಈ ಮಧ್ಯೆ ತೊಂಬತ್ತಕ್ಕೂ ಅಧಿಕ ರನ್ಗಳ ಜೊತೆ ಆಟವೂ ಕೂಡ ಕಂಡು ಬಂದಿತು. ಅದಾದ ಬಳಿಕ ಜೊತೆಯಾದ Virat kohli ಹಾಗೂ Rajat Patidar ಆರ್ಸಿಬಿಯ ಇನ್ನಿಂಗ್ಸ್ ಜವಾಬ್ದಾರಿಯನ್ನ ಹೊತ್ತುಕೊಳ್ಳುತ್ತಾರೆ. ಈ ಮಧ್ಯೆ Virat kohli ನಲವತ್ತೆರಡು ಎಸೆತಗಳನ್ನು ಎದುರಿಸಿ ಎರಡು ಸಿಕ್ಸ್ ಹಾಗೂ ಎಂಟು ಫೋರ್ಗಳೊಂದಿಗೆ ನೂರ ಐವತ್ತೊಂಬತ್ತರ ಸ್ಟ್ರೈಕ್ ರೇಟ್ನಲ್ಲಿ ಅರವತ್ತೇಳು ರನ್ ಬಾರಿಸಿ ಹಾರ್ದಿಕ್ ಪಾಂಡ್ಯರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ Rajat Patidar ಅವರ ಸಿಡಿಲಬ್ಬರದ ಆಟ ಮುಂದುವರಿಯಿತು. ಇನ್ನು ಡೆತ್ ಓವರ್ನಲ್ಲಿ Jitesh Sharma ಹೊಡಿಬಡಿ ಆಟವನ್ನು ಆಡಿದರು. ಅದರಲ್ಲಿಯೂ ಹದಿನೇಳನೇ ಓವರ್ನಲ್ಲಿ Hardik Pandya ಈ ಇಬ್ಬರು ಆಟಗಾರರು ತರಾಟೆಗೆ ತೆಗೆದುಕೊಂಡರು ಸ್ನೇಹಿತರೆ. ಆ ಓವರ್ನಲ್ಲಿ ಬರೋಬ್ಬರಿ ಇಪ್ಪತ್ಮೂರು ರನ್ ಬಾರಿಸಿ ಮುಂಬೈ ತಂಡಕ್ಕೆ ಸವಾಲೆಸೆದರು. ಈ ಮಧ್ಯೆ Rajat Patidar ಇಪ್ಪತ್ತೈದು ಎಸೆತಗಳಿಂದ ಸ್ಫೋಟಕ ಹಾಫ್ ಸೆಂಚುರಿ ಬಾರಿಸಿದರು. ಕೊನೆಯಲ್ಲಿ Rajat Patidar ಮೂವತ್ತೆರಡು ಎಸೆತಗಳನ್ನು ಎದುರಿಸಿ ನಾಲ್ಕು ಸಿಕ್ಸ್ ಹಾಗೂ ಐದು ಫೋರ್ಗಳೊಂದಿಗೆ ಇನ್ನೂರರ ಸ್ಟ್ರೈಕ್ ರೇಟ್ನಲ್ಲಿ ಅರವತ್ನಾಲ್ಕು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಇನ್ನು ಕೊನೆ ಹಂತದಲ್ಲಿ Jitesh Sharma ಅಜೇಯ ಮೂವತ್ನಾಲ್ಕು ರನ್ ಬಾರಿಸಿ ತಂಡದ ಮೊತ್ತವನ್ನ ಇನ್ನೂರ ಇಪ್ಪತ್ತರ ಗಡಿ ದಾಟಿಸಿದರು. ಇದರೊಂದಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಇದೀಗ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ನೂರ ಇಪ್ಪತ್ತೊಂದು ರನ್ ಕಲೆ ಹಾಕಿದೆ ಸ್ನೇಹಿತರೆ. ಇನ್ನು ಅತ್ತ ಮುಂಬೈ ತಂಡದ ಪರ ಬೌಲಿಂಗ್ನಲ್ಲಿ ಟ್ರೆಂಟ್ ಬೋಲ್ಟ್ ಹಾಗೂ Hardik Pandya ತಲಾ ಎರಡು ವಿಕೆಟ್ ಪಡೆದುಕೊಂಡರೆ ವಿಘ್ನೇಶ್ ಪತ್ತೂರ್ ಒಂದು ವಿಕೆಟ್ ಕಬಳಿಸಿದ್ದ. ನೋಡಿದ್ರಲ್ಲ, ಎಂಐ ವಿರುದ್ಧ ಆರ್ಸಿಬಿಯ ಬ್ಯಾಟಿಂಗ್ ರಣಾರ್ಭಟ ಹೇಗಿತ್ತು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಪ್ರಕಾರ ಆರ್ಸಿಬಿ ಪಂದ್ಯವನ್ನ ಗೆಲ್ಲುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.